ಇವತ್ತು ನಾವು ಅನ್ನ, ದೋಸೆ, ಚಪಾತಿಗೆ ಬಳಸಬಹುದಾದಂಥ 4 ಚಟ್ನಿ ರೆಸಿಪಿಗಳನ್ನು ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ಚಟ್ನಿ ರೆಸಿಪಿಯಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಅದರಲ್ಲಿ ಜೀರಿಗೆ, ಬೆಳ್ಳುಳ್ಳಿ ಎಸಳುಗಳು ಮತ್ತು ಹಸಿಮೆಣಸನ್ನು ನಮ್ಮ ರುಚಿಗೆ ತಕ್ಕ ಹಾಗೆ ಹಾಕಿ ಹುರ್ಕೊಂಡು ನಂತರ ಒಂದು ಟೊಮ್ಯಾಟೊನೂ ಕೂಡ ಹಾಕಿ ಚೆನ್ನಾಗಿ ಹುರಿದು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ಮೆತ್ತಗೆ ಬೆಂದಿರ್ತದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿ ಆಗುವಷ್ಟು ದಂಟು ಸಮೇತ ಹಾಕಿ ಮಿಕ್ಸ್ ಮಾಡಿ ಈ ಮಿಶ್ರಣನ ಮಿಕ್ಸಿ ಜಾರಿಗೆ ಹಾಕಿ ತಣಿಲಿಕ್ಕೆ ಬಿಡಬೇಕು. ಹಾಗೆಯೇ ಬಾಣಲೆಯಲ್ಲಿ ಕಾಲು ಕಪ್ಪಾಗುವಷ್ಟು ಗೋಡಂಬಿನ ಹುರಿದಿಟ್ಕೊಳ್ಬೇಕು. ಮಿಕ್ಸಿಯಲ್ಲಿರೋದನ್ನು ಮೊದಲು ರುಬ್ಕೊಂಡು ನಂತರ ಹುರಿದ ಗೋಡಂಬಿನೂ ಇದಕ್ಕೆ ಹಾಕಿ ಹಾಗೆ ಒಂದು ದೊಡ್ಡ ಚಮಚ ಲಿಂಬೆ ರಸನೂ ಹಾಕಿ ಎಲ್ಲವನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಗೋಡಂಬಿ ಸ್ವಲ್ಪ ತರಿ ತರಿ ಇದ್ರೂ ನಡೀತದೆ, ತಿನ್ನುವಾಗ ಚೆನ್ನಾಗಿರ್ತದೆ. ಅನ್ನ, ಚಪಾತಿ, ದೋಸೆಗೆ ಈ ಚಟ್ನಿ ತುಂಬಾ ಚೆನ್ನಾಗಿರ್ತದೆ. ಗೋಡಂಬಿ ಚಟ್ನಿ ರೆಸಿಪಿ ನೋಡಿದ್ವಿ. ಈಗ ಎರಡನೇ ರೆಸಿಪಿ ಯಾವುದಂತ ನೋಡೋಣ. ಒಂದು ಮುದ್ದೆ ಚಟ್ನಿ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾನು ಬಾಳೆ ಮೋತಿ ಎಸಳುಗಳನ್ನು ಉಪಯೋಗ ಮಾಡ್ತಾ ಇದ್ದೇನೆ. ತುಂಬ ಆರೋಗ್ಯಕರವಾದ ರೆಸಿಪಿ. ಅನ್ನ ಜೊತೆ ಹಾಗೆಯೇ ಚಪಾತಿ ಜೊತೆಗೂ ಕೂಡ ಇದನ್ನು ತಿನ್ಬೋದು. ಬಾಳೆ ಮೋತಿಯ ಹೊರಗಡೆ 2 ದಳಗಳನ್ನು ಅಥವಾ ಪೆಟಲ್ಸ್ಗಳನ್ನು ತಕ್ಕೊಂಡಿದ್ದೇನೆ. ಹಾಗೆಯೇ ಒಳಗಡೆ ಇರುವ ಹೂವನ್ನ ಕೂಡ ತೆಗೆದಿಡ್ತಾ ಇದ್ದೇನೆ. ಇದೆಲ್ಲವುದ್ರಿಂದನೂ ಕೂಡ ನಾವು ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ಕೊಳ್ಬೋದು. ಈಗ ಒಳಭಾಗದಲ್ಲಿರುವ 5-6 ಎಳೆತಾದ ಪೆಟಲ್ಸ್ಗಳನ್ನು ತಗೊಂಡು ಅದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಹೆಚ್ಚಿಕೊಳ್ತಾ ಇದ್ದೇನೆ. ಈ ರೀತಿ ಹೆಚ್ಚಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ನೀರು ಹಾಕಬೇಕು. ಒಲೆ ಮೇಲೆ ಇಡಬೇಕು ಇದನ್ನ. ಅದಕ್ಕೆ ಅರ್ಧ ಚಮಚ ಉಪ್ಪು ಮತ್ತು ಅರ್ಧ ಚಮಚ ಅರಿಶಿನ ಪುಡಿ ಹಾಕಬೇಕು. ಚೆನ್ನಾಗಿ ಒಮ್ಮೆ ಕಲಕಿ ಇದರಲ್ಲಿ ನಾನು ಹೆಚ್ಚಿರುವಂಥ ಬಾಳೆ ಮೋತಿಯ ಪೆಟಲ್ಸ್ಗಳನ್ನು ಹಾಕಿದ್ದೇನೆ, ದಳಗಳನ್ನು ಹಾಕಿದ್ದೇನೆ. ಮಧ್ಯಮ ಉರಿಯಲ್ಲಿ ಒಂದು 10 ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ನಂತರ ನೀರಿನಿಂದ ಆ ಪೆಟಲ್ಸ್ಗಳನ್ನು ಮಾತ್ರ ತಕ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಇತ್ತ ಬಾಣಲೆಗೆ 2 ದೊಡ್ಡ ಚಮಚ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ 6 ಬ್ಯಾಡಗಿ ಒಣಮೆಣಸಿನ್ಕಾಯಿನ ಹಾಕಿದ್ದೇನೆ. ಈ ಚಟ್ನಿಗೆ ಸ್ವಲ್ಪ ಮೆಣಸಿನ್ಕಾಯಿ ಪ್ರಮಾಣ ಜಾಸ್ತಿನೇ ಬೇಕಾಗ್ತದೆ, ಖಾರ ಜಾಸ್ತಿ ಬೇಕಾಗ್ತದೆ. ಹಾಗೆಯೇ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆನೂ ಕೂಡ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಹುರಿದಿರೋ ಒಣಮೆಣಸಿನ್ಕಾಯಿನ ಈಗಾಗಲೇ ತೆಗೆದಿಟ್ಕೊಂಡಿದ್ದೇನೆ. ಬೇಳೆಗಳನ್ನು ಹುರಿದಾದ ಮೇಲೆ ಇದಕ್ಕೆ ನೀರಿನಲ್ಲಿ ಕುದಿಸಿಟ್ಟಂಥ ಬಾಳೆ ಮೋತಿಯ ದಳಗಳನ್ನು ಹೆಚ್ಚಿರೋದನ್ನ ಹಾಕಿದ್ದೇನೆ. ಈಗ 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿದ ಸಾಮಗ್ರಿಗಳನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು ನಂತರ ಮಿಕ್ಸಿ ಜಾರಿಗೆ ಹಾಕಬೇಕು.
ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿದ್ದೇನೆ. 1 ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಬೆಲ್ಲ ಮತ್ತು ಹುಳಿಯ ಪ್ರಮಾಣ ನಿಮ್ಮ ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. 1 ಇಂಚು ಗಾತ್ರದ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಮುದ್ದೆ ಚಟ್ನಿ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಒಗ್ಗರಣೆ ಕೊಡೋದು ಆಪ್ಷನಲ್, ಬೇಕಿದ್ದರೆ ಮಾತ್ರ ಒಗ್ಗರಣೆ ಕೊನೆಯಲ್ಲಿ ಕೊಡ್ಬೋದು. ನಾನು ಈಗಾಗಲೇ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದಿರೋದ್ರಿಂದ ಮತ್ತೆ ಒಗ್ಗರಣೆ ಕೊಡ್ತಾ ಇಲ್ಲ. ಬಾಳೆ ಮೊತ್ತಿಯ ದಳಗಳ ಚಟ್ನಿ ಕೂಡ ರೆಡಿಯಾಗಿದೆ. ಈಗ ಮೂರನೇ ಚಟ್ನಿ ರೆಸಿಪಿ ಯಾವುದಂತ ನೋಡೋಣ. ಇದನ್ನು ಅಷ್ಟೇ ಅನ್ನ ಮತ್ತು ಚಪಾತಿ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ರೊಟ್ಟಿ ಜೊತೆ ಕೂಡ ಇದನ್ನು ಬಡಿಸ್ಬೋದು. ಇದಕ್ಕೆ 2 ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇರೆ ಯಾವುದೇ ಅಡುಗೆ ಎಣ್ಣೆಯನ್ನು ಕೂಡ ಬಳಸ್ಬೋದು. ಈ ಎಣ್ಣೆಯಲ್ಲಿ 2 ದೊಡ್ಡ ಚಮಚ ಆಗುವಷ್ಟು ಶೇಂಗಾ ಬೀಜನ ಸಿಪ್ಪೆ ಸಮೇತ ಹುರಿತಾ ಇದ್ದೇನೆ. 7ರಿಂದ 8 ಬೆಳ್ಳುಳ್ಳಿ ಎಸಳುಗಳು, 5 ಹಸಿಮೆಣಸಿನಕಾಯಿನೂ ಕೂಡ ಹಾಕಿ ಹುರಿತಾ ಇದ್ದೇನೆ. ನಮ್ಮ ನಮ್ಮ ರುಚಿಗೆ ತಕ್ಕ ಹಾಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪ್ರಮಾಣಗಳನ್ನು ಹೆಚ್ಚು ಕಡಿಮೆ ಮಾಡ್ಬೋದು. 2 ಟೊಮ್ಯಾಟೊನೂ ಕೂಡ ದೊಡ್ಡದಾಗಿ ಹೆಚ್ಚಿ ಹಾಕಿದ್ದೇನೆ. ಚೆನ್ನಾಗಿ ಒಮ್ಮೆ ಕಲಸಿ 3/4 ಚಮಚ ಉಪ್ಪು ಹಾಕಿದ್ದೇನೆ. ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಕಲಸಬೇಕು. ಈಗ ಟೊಮ್ಯಾಟೊ ಮೆತ್ತಗಾಗೋ ತನಕ ಚೆನ್ನಾಗಿ ಇದನ್ನು ಬೇಯಿಸಬೇಕು. ಮುಚ್ಚಳನ ಮುಚ್ಚಿ ಸಣ್ಣ ಉರಿಯಲ್ಲಿ 5 ನಿಮಿಷ ಹಾಗೆ ಬಿಟ್ಟರೆ ಚೆನ್ನಾಗಿ ಮೆತ್ತಗೆ ಬೇಯ್ತದೆ. ಚೆನ್ನಾಗಿ ಇದೀಗ ಬೆಂದಿದೆ. ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಬೆಂದಿರೋ ಎಲ್ಲ ಸಾಮಗ್ರಿಗಳನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ದಂಟು ಸಮೇತ ಹಾಕಿದ್ದೇನೆ. ನೀರು ಹಾಕೋದು ಬೇಡ, ನೀರು ಹಾಕದೇನೆ ಇದನ್ನ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಬೇಕಿದ್ರೆ ಶೇಂಗಾ ಬೀಜನ ಮೊದಲೇ ಡ್ರೈ ರೋಸ್ಟ್ ಮಾಡಿಟ್ಕೊಂಡು ಸಿಪ್ಪೆ ತೆಗೆದು ಕೂಡ ಹಾಕ್ಬೋದು. ಹೀಗೆ ಮಾಡಿಟ್ಕೊಂಡಿರುವ ಚಟ್ನಿಗೆ ನಾವೀಗ ಮೊಸರು ಹಾಕಬೇಕು. ದಪ್ಪ ಮೊಸರು 4 ದೊಡ್ಡ ಚಮಚ ಆಗುವಷ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಕ್ರೀಮಿ ಟೆಕ್ಸ್ಚರ್ ಬರೋ ಹಾಗೆ ಮಾಡ್ಕೊಳ್ಬೇಕು. ಹಾಲಿನ ಕೆನೆ ಥರ ಸ್ಮೂತ್ ಆಗಬೇಕು ಇದು. ನಂತರನೇ ಇದಕ್ಕೆ ನಾವು ಮಾಡಿಟ್ಕೊಂಡಿರುವ ಚಟ್ನಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೊನೆಯಲ್ಲಿ ಬೇಕಿದ್ರೆ ಮತ್ತೊಮ್ಮೆ ಕೂಡ ಒಗ್ಗರಣೆನ ಕೊಡ್ಬೋದು. ಹಾಗೆಯೇ ಒಂದು ಹಸಿ ಈರುಳ್ಳಿನ ಹಾಕಿದ್ದೇನೆ. ಇದನ್ನು ಮತ್ತೆ ಪುನಃ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಬೇಕಿದ್ರೆ ತುಂಬ ಗಟ್ಟಿ ಸ್ಥಿರತೆಯಲ್ಲಿದೆ ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೋದು.
ಈ ಚಟ್ನಿ ಚಪಾತಿ ಮತ್ತು ಪರಾಠಗೂ ಕೂಡ ಜೊತೆಗೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ನಿಮ್ಮ ರುಚಿಗೆ ತಕ್ಕ ಹಾಗೆ ಉಪ್ಪಿನ ಪ್ರಮಾಣನ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಒಗ್ಗರಣೆ ಕೊಡೋದು ಆಪ್ಷನಲ್, ಕೊಡೋದಿದ್ರೆ ಒಂದು ಚಮಚ ಎಣ್ಣೆ ಬಿಸಿ ಮಾಡಿಕೊಂಡು ಅರ್ಧ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಎಲೆ ಮತ್ತು ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕಿ ಹುರಿದು ಅದನ್ನು ಈ ಚಟ್ನಿಗೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚಟ್ನಿ ರೆಡಿ ಆಗ್ತದೆ. ಟೊಮ್ಯಾಟೊ, ಶೇಂಗಾ ಮತ್ತು ಮೊಸರು ಹಾಕಿ ಮಾಡಿರುವಂಥ ಈ ಚಟ್ನಿ ಬಹಳಷ್ಟು ರುಚಿಯಾಗಿ ಇರ್ತದೆ. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ರೊಟ್ಟಿ ಜೊತೆಗೆ ಚೆನ್ನಾಗಿರ್ತದೆ. ಪರಾಟ ಜೊತೆಗೂ ಕೂಡ ಬಡಿಸ್ಬೋದು. ಕೊನೆಯಲ್ಲಿ ಟೊಮ್ಯಾಟೊ ಮತ್ತು ಪುದೀನ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ಇದು ಎಲ್ಲ ರೀತಿಯ ದೋಸೆ, ಇಡ್ಲಿ ಮತ್ತು ಅನ್ನದ ಜೊತೆ ತಿನ್ಬೋದು. ಕಾಲು ಕಪ್ ಆಗುವಷ್ಟು ಶೇಂಗಾ ಬೀಜನ ಮೊದಲು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನ ತೆಗೆದಿಟ್ಕೊಂಡು ಅದೇ ಬಾಣಲೆಗೆ 2 ದೊಡ್ಡ ಚಮಚ ಎಣ್ಣೆ ಹಾಕಿ 5 ಬ್ಯಾಡಗಿ ಒಣಮೆಣಸಿನ್ಕಾಯಿ, 10 ಬೆಳ್ಳುಳ್ಳಿ ಎಸಳು, 1 ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರಿದಿದ್ದೇನೆ. ಅದನ್ನು ಕೂಡ ತಣಿಲಿಕ್ಕೆ ಬಿಟ್ಟಿದ್ದೇನೆ. 2 ಟೊಮ್ಯಾಟೊನ ಹೆಚ್ಚಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಕೊನೆಯಲ್ಲಿ 1 ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ದಂಟಿನ ಸಮೇತ, ಅರ್ಧ ಕಪ್ ಆಗುವಷ್ಟು ಪುದೀನ ಎಲೆನ ಹಾಕಿ ಮಿಕ್ಸ್ ಮಾಡಿ 5 ನಿಮಿಷ ಮುಚ್ಚಿ ಇಟ್ಟು ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುರಿದಿರೋ ಶೇಂಗಾದ ಸಿಪ್ಪೆ ತೆಗೆದು ಹಾಕಿ ಅರ್ಧ ಚಮಚ ಉಪ್ಪು ಮತ್ತು ಲಿಂಬೆ ರಸ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿದ್ದೇನೆ. ಟೊಮ್ಯಾಟೊ ಪುದೀನ ಚಟ್ನಿ ಕೂಡ ರೆಡಿಯಾಗಿದೆ. ತುಂಬ ಸಿಂಪಲ್ ಆಗಿರೋ 4 ಚಟ್ನಿ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನೀವು ಕೂಡ ಎಲ್ಲವನ್ನು ಟ್ರೈ ಮಾಡಿ ನೋಡಿ.